ಜೀವನದಲ್ಲಿ ಪಾಠ ಕಲಿಯುವುದನ್ನು ನಿಲ್ಲಿಸಬಾರದು, ಏಕೆಂದರೆ ಜೀವನ ಪಾಠ ಕಲಿಸುವುದನ್ನು ನಿಲ್ಲಿಸುವುದಿಲ್ಲ. ಆತ್ಮೀಯ ವಿದ್ಯಾರ್ಥಿಗಳೇ, RV Maths Tutorಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವು ಕಳೆದ ವಿಡಿಯೋದಲ್ಲಿ 9ನೇ ತರಗತಿ ಯೂಕ್ಲಿಡ್ನ ರೇಖಾಗಣಿತದ ಪ್ರಸ್ತಾವನೆ ಪಾಠದ ಪೀಠಿಕೆ, ಅದರಲ್ಲಿ ಸ್ವಯಂ ಸಿದ್ಧಗಳು ಮತ್ತು ಆಧಾರ ಪ್ರತಿಜ್ಞೆಗಳು ಅಂದ್ರೇನು ನಾವು ತಿಳ್ಕೊಂಡಿದ್ದೀವಿ. ಅದರ ಜೊತೆಗೆ ಮೊದಲೇ ಅಭ್ಯಾಸದಲ್ಲಿರ್ತಕ್ಕಂಥ ಮೊದಲ ಮುಖ್ಯ ಪ್ರಶ್ನೆಗಳಿಗೆ ನಾವು ಪರಿಹಾರಗಳನ್ನು ಕಂಡುಕೊಂಡಿದ್ದೇವೆ. ತಾವೇನಾದರೂ ಆ ವಿಡಿಯೋವನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋವನ್ನು ನೋಡ್ಬೋದು. ಈ ಇವತ್ತಿನ ಈ ಒಂದು ತರಗತಿಯಲ್ಲಿ ಅಭ್ಯಾಸದಲ್ಲಿರ್ತಕ್ಕಂಥ ಎರಡನೇ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರತಿಯೊಂದು ಪದಕ್ಕೂ ಒಂದೊಂದು ವ್ಯಾಖ್ಯೆಯನ್ನು ನೀಡಿರಿ. ಇವುಗಳನ್ನು ವ್ಯಾಖ್ಯಾನಿಸುವ ಮೊದಲು ಬೇರೆ ಯಾವುದಾದರೂ ಪದಗಳನ್ನು ವ್ಯಾಖ್ಯಾನಿಸುವ ಅಗತ್ಯವಿದೆಯೇ? ಇದ್ದರೆ ಅವುಗಳು ಯಾವುವು? ನೀವು ಅವುಗಳನ್ನು ಹೇಗೆ ವ್ಯಾಖ್ಯಾನಿಸುವಿರಿ? ಇಲ್ಲಿ ವಿದ್ಯಾರ್ಥಿಗಳೇ, ಒಟ್ಟು 5 ಪದಗಳನ್ನು ಕೊಟ್ಟಿದ್ದಾನೆ. ಈ 5 ಪದಗಳಿಗೆ ನಾವು ವ್ಯಾಖ್ಯಾನವನ್ನು ನೀಡಬೇಕಾಗಿದೆ. ಅದರ ಜೊತೆಗೆ ಈ ಒಂದು ಪದಗಳಿಗೆ ನಾವು ಏನು ವ್ಯಾಖ್ಯಾನಗಳನ್ನು ನೀಡ್ತೀವಿ, ಇದಕ್ಕಿಂತ ಪೂರ್ವದಲ್ಲಿ ಮತ್ತೆ ಯಾವುದಾದ್ರೂ ಪದಗಳಿಗೆ ನಾವು ವ್ಯಾಖ್ಯಾನವನ್ನು ನೀಡಬೇಕಾಗಿತ್ತು ಅಥವಾ ಆ ಪದಗಳು ಯಾವುವು ಅಂತಕ್ಕಂಥದ್ದನ್ನ ನಾವು ಇಲ್ಲಿ ತಿಳಿದುಕೊಳ್ಳೋಣ. ಇಲ್ಲಿ ಮೊದಲದಾಗಿ
ಸಮಾಂತರ ರೇಖೆಗಳು.
ಇಲ್ಲಿ ವಿದ್ಯಾರ್ಥಿಗಳೇ,
ಸಮಾಂತರ ರೇಖೆಗಳು.
ಎರಡು ಸರಳ ರೇಖೆಗಳನ್ನು ನಾವು ಎರಡು ಬದಿಗೂ ಅನಂತದವರೆಗೂ ನಾವು ವೃದ್ಧಿಸಿದಾಗ ಆ ಎರಡು ಸರಳ ರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಅಂಥ ಎರಡು ಸರಳ ರೇಖೆಗಳನ್ನು ನಾವು ಸಮಾಂತರ ಸರಳ ರೇಖೆಗಳೆಂದು ಕರೆಯುತ್ತೇವೆ. ವಿದ್ಯಾರ್ಥಿಗಳೇ, ನಾನಿಲ್ಲಿ ಹಾಕ್ಕೊಂಡಿದ್ದೀನಿ ಸಮಾಂತರ ಸರಳ ರೇಖೆಗಳು AB ಮತ್ತು CD ಎರಡು ರೇಖೆಗಳು ಸಮಾಂತರ ಸರಳ ರೇಖೆಗಳು, AB ಸಮಾಂತರ CD. ಇವೆರಡು ಸಮಾಂತರ ಸರಳ ರೇಖೆಗಳು ಅನ್ಬೇಕಂದ್ರೆ ಈ ಎರಡು ರೇಖೆಗಳನ್ನು ಎರಡೂ ಬದಿಗೂ ನಾವು ಅನಂತದವರೆಗೂ ವೃದ್ಧಿಸಿದಾಗ ಆ ಎರಡು ಸರಳ ರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಅಂಥ ರೇಖೆಗಳಿಗೆ ನಾವು ಸಮಾಂತರ ರೇಖೆಗಳು ಅಂತ ನಾವು ಕರಿತೀವಿ. ಇಲ್ಲಿ ವ್ಯಾಖ್ಯಾನವನ್ನು ಕೊಡ್ತೀರಾ ನೀವು, ಎರಡು ಸರಳ ರೇಖೆಗಳ ಅಂತ್ಯ ಬಿಂದುಗಳನ್ನು ಎರಡೂ ಬದಿಗೆ ವೃದ್ಧಿಸಿದರೂ ಸಂಧಿಸದಿದ್ದರೆ ಅವುಗಳಿಗೆ ಸಮಾಂತರ ರೇಖೆಗಳು ಎನ್ನುವರು ಅಂತ ನೀವು ಉತ್ತರವನ್ನು ಬರಿತೀರಾ, ವ್ಯಾಖ್ಯಾನವನ್ನು ಕೊಡ್ತೀರಾ. ವಿದ್ಯಾರ್ಥಿಗಳೇ, ಈ ಸಮಾಂತರ ಸರಳ ರೇಖೆಗಳನ್ನು ನಾವು ವ್ಯಾಖ್ಯಾನಿಸುವುದಕ್ಕಿಂತ ಪೂರ್ವದಲ್ಲಿ ನಮಗೆ ಗೊತ್ತಿರ್ತಕ್ಕಂಥ ಅಂಶಗಳು ಯಾವ್ಯಾವು, ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅಂಶಗಳು ಯಾವ್ಯಾವು ಅಂದರೆ ನೀವು ಇಲ್ಲಿ ಬರಿತೀರಾ. ವ್ಯಾಖ್ಯಾನಿಸುವ ಮೊದಲು ಬಿಂದುಗಳ ಬಗ್ಗೆ ನಮಗೆ ಜ್ಞಾನ ಇರಬೇಕು, ಅದರ ಜೊತೆಗೆ ಸರಳ ರೇಖೆಯ ಬಗ್ಗೆ ನಮಗೆ ಕಲ್ಪನೆ ಜ್ಞಾನ ಇರಬೇಕಾಗ್ತದೆ. ಆದ್ದರಿಂದ ನೀವು ಬಿಂದು ಅಂದರೆ ಏನು ವಿದ್ಯಾರ್ಥಿಗಳೇ? ಬಿಂದು ಅಂದರೆ ಒಂದು ಸ್ಥಿತಿ ಇರ್ತದೆ, ಅದಕ್ಕೆ ಉದ್ದ ಅಗಲ ದಪ್ಪಗಳು ಇರಲ್ಲ ಅಂತ ಒಂದು ಸ್ಥಿತಿಯನ್ನು ನಾವು ಬಿಂದು ಎಂದು ಕರೆಯುತ್ತೇವೆ. ಆದ್ದರಿಂದ ಬಿಂದುವಿಗೆ ನೀವು ವ್ಯಾಖ್ಯಾನವನ್ನು ಕೊಡ್ತೀರಾ. ಬಿಂದು ಸ್ಥಿತಿ ಮಾತ್ರವಿದ್ದು ಉದ್ದ ಅಗಲ ದಪ್ಪಗಳಿಲ್ಲದಿದ್ದರೆ ಬಿಂದು ಎನ್ನುವರು ಅಂತ ನೀವು ವ್ಯಾಖ್ಯಾನವನ್ನು ಕೊಡ್ತೀರಾ. ಅದೇ ರೀತಿಯಾಗಿ ರೇಖೆ ಅಥವಾ ಸರಳ ರೇಖೆ ಅಂದರೆ ಏನು ನೀವು ವ್ಯಾಖ್ಯಾನವನ್ನು ಕೊಡ್ತೀರಾ. ಅಂದರೆ ಬಿಂದು ಮತ್ತು ಸರಳ ರೇಖೆಗಳ ಬಗ್ಗೆ ನಮಗೆ ಜ್ಞಾನ ಇದ್ದಾಗ ಮಾತ್ರ ನಾವು ಸಮಾಂತರ ರೇಖೆಗಳಿಗೆ ನಾವು ವ್ಯಾಖ್ಯಾನ ಕೊಡೋದಕ್ಕೆ ಸಾಧ್ಯ. ಆದ್ದರಿಂದ ಸರಳ ರೇಖೆ ಅಂದರೆ ಏನು ವಿದ್ಯಾರ್ಥಿಗಳೇ? ಒಂದು ಬಿಂದುವನ್ನು ನಾವು ವಿರುದ್ಧ ದಿಕ್ಕಿನಲ್ಲಿ ಎರಡೂ ಬದಿಗೂ ನಾವು ವೃದ್ಧಿಸಿದಾಗ ಅದೇನಾಗ್ತದೆ? ಒಂದು ಸರಳ ರೇಖೆ ಉಂಟಾಗ್ತದೆ. ಆದ್ದರಿಂದ ಇದಕ್ಕೆ ನೀವೇನು ಮಾಡ್ತೀರಾ? ವ್ಯಾಖ್ಯಾನವನ್ನು ಕೊಡ್ತೀರಾ. ಸರಳ ರೇಖೆ ಒಂದು ಬಿಂದುವು ತನ್ನ ಎರಡೂ ವಿರುದ್ಧ ದಿಕ್ಕಿನಲ್ಲಿ ಚಲಿಸಿದಾಗ ಸರಳ ರೇಖೆ ಉಂಟಾಗುತ್ತದೆ ಅಂತ ತಾವು ಒಂದು ವ್ಯಾಖ್ಯಾನವನ್ನು ಕೊಡ್ತೀರಾ. ಅದೇ ರೀತಿಯಾಗಿ ಎರಡನೇ ಒಂದು ಪದ ವಿದ್ಯಾರ್ಥಿಗಳೇ, ಲಂಬ ರೇಖೆಗಳು. ವಿದ್ಯಾರ್ಥಿಗಳ ಲಂಬ ರೇಖೆಗಳೆಂದರೆ ಎರಡು ಸರಳ ರೇಖೆಗಳು ಒಂದನ್ನೊಂದು ಛೇದಿಸಿದಾಗ ಅಲ್ಲಿ ಉಂಟಾಗಿರ್ತಕ್ಕಂಥ ಕೋನ 90 ಡಿಗ್ರಿಗೆ ಸಮನಾಗಿದ್ದರೆ ಆ ಎರಡು ರೇಖೆಗಳನ್ನು ನಾವು ಲಂಬ ರೇಖೆಗಳು ಎಂದು ಕರೆಯುತ್ತೇವೆ. ಇಲ್ಲಿ ಎರಡನೇ ಪದ ಲಂಬ ರೇಖೆಗಳು. ಇಲ್ಲಿ ವಿದ್ಯಾರ್ಥಿಗಳೇ, PQ ಮತ್ತು RS ಎರಡು ರೇಖೆಗಳು ಒಂದನ್ನೊಂದು ಛೇದಿಸಿದ್ದಾವೆ. ಇಲ್ಲಿ 90 ಡಿಗ್ರಿ ಉಂಟಾಗಿದೆ. ಆದ್ದರಿಂದ ಈ ಎರಡು ರೇಖೆಗಳನ್ನು ನಾವು ಲಂಬ ರೇಖೆಗಳೆಂದು ಕರೆಯುತ್ತೇವೆ. ಆದ್ದರಿಂದ ನೀವು ವ್ಯಾಖ್ಯಾನವನ್ನು ಕೊಡ್ತೀರಾ, ಎರಡು ರೇಖೆಗಳು ಛೇದಿಸಿದಾಗ ಉಂಟಾದ ಕೋನವು 90 ಡಿಗ್ರಿ ಆದರೆ ಆ ರೇಖೆಗಳನ್ನು ಲಂಬ ರೇಖೆಗಳು ಎನ್ನುವರು ಅಂತ ತಾವು ವ್ಯಾಖ್ಯಾನವನ್ನು ಕೊಡ್ತೀರಾ. ವಿದ್ಯಾರ್ಥಿಗಳೇ, ಈ ಎರಡು ರೇಖೆಗಳು ಲಂಬ ರೇಖೆಗಳು ಅನ್ನೋದಕ್ಕಿಂತ ಪೂರ್ವದಲ್ಲಿ ಇವುಗಳ ಬಗ್ಗೆ ವ್ಯಾಖ್ಯಾನವನ್ನು ನಾವು ಕೊಡೋದಕ್ಕಿಂತ ಪೂರ್ವದಲ್ಲಿ ನಮಗೆ ಇರಬೇಕಾಗಿರ್ತಕ್ಕಂಥ ಜ್ಞಾನ ಇರಬೇಕಾಗಿರ್ತಕ್ಕಂಥ ಪದಗಳು ಯಾವ್ಯಾವು ಅಂದರೆ, ನಮಗೆ ಸರಳ ರೇಖೆಗಳ ಬಗ್ಗೆ ಜ್ಞಾನ ಇರಬೇಕು, ಅದರ ಜೊತೆಗೆ ಕೋನದ ಬಗ್ಗೆ ಕೂಡ ನಮಗೆ ಅರಿವು ಇರಬೇಕಾಗಿದೆ. ಆದ್ದರಿಂದ ಸರಳ ರೇಖೆ ಅಂತ ನಾವೀಗಾಗಲೇ ವ್ಯಾಖ್ಯಾನವನ್ನು ತಿಳ್ಕೊಂಡಿದ್ದೀವಿ. ಒಂದು ಬಿಂದುವನ್ನು ನಾವು ವಿರುದ್ಧ ದಿಕ್ಕಿನಲ್ಲಿ ಚಲಿಸಿದಾಗ ಉಂಟಾಗಿರ್ತಕ್ಕಂಥ ಒಂದು ರೇಖೆ, ಅದು ಸರಳ ರೇಖೆ ಅಂತ ನಾವು ಕರಿತೀವಿ. ಅದೇ ರೀತಿಯಾಗಿ ಕೋನ ವಿದ್ಯಾರ್ಥಿಗಳೇ, ಇದರ ಬಗ್ಗೆ ನಾವು ವ್ಯಾಖ್ಯಾನವನ್ನು ಕೊಡೋದಾದರೆ ಎರಡು ರೇಖೆಗಳು ಒಂದನ್ನೊಂದು ಛೇದಿಸಿದಾಗ ಅಲ್ಲಿ ಏನಾಗ್ತದೆ? ಒಂದು ಸ್ಪೇಸ್, ಜಾಗ, ಸ್ಥಳ ಉಂಟಾಗ್ತದೆ. ಆ ಒಂದು ಸ್ಥಳವನ್ನು ನಾವೇನಂತ ಕರಿತೀವಿ? ಕೋನ ಅಂತ ನಾವು ಕರಿತೀವಿ. ಆದ್ದರಿಂದ ಕೋನದ ಬಗ್ಗೆ ನಾವು ವ್ಯಾಖ್ಯಾನವನ್ನು ಕೊಡೋದಾದರೆ ಎರಡು ರೇಖೆಗಳು ಛೇದಿಸಿದಾಗ ಅವುಗಳ ನಡುವಿನ ಸ್ಥಳವನ್ನು ನಾವು ಕೋನ ಎಂದು ಕರೆಯುತ್ತೇವೆ. ವಿದ್ಯಾರ್ಥಿಗಳೇ, ಮೂರನೇ ಒಂದು ಪದ ರೇಖಾಖಂಡ. ವಿದ್ಯಾರ್ಥಿಗಳೇ, ಈ ಒಂದು ರೇಖಾಖಂಡವನ್ನು ಯಾವ ರೀತಿ ನಾವು ವ್ಯಾಖ್ಯಾನ ಮಾಡ್ಬೋದು ಅಂದರೆ, ಒಂದು ಸರಳ ರೇಖೆಯ ಮೇಲಿರುವ ಎರಡು ಬಿಂದುಗಳ ನಡುವಿನ ದೂರವನ್ನು ನಾವು ರೇಖಾಖಂಡ ಅಂತ ನಾವು ಕರಿತೀವಿ. ಇಲ್ಲಿ AB ಅಂತಕ್ಕಂಥ ಒಂದು ಸರಳ ರೇಖೆ ಇದೆ. ಇಲ್ಲಿ P ಮತ್ತು Q ಬಿಂದುವನ್ನು ನಾನು ಗುರುತಿಸಿದ್ದೀನಿ. P ಮತ್ತು Q ಅನ್ನು ನಾವು ರೇಖಾಖಂಡ ಅಂತ ನಾವು ಕರಿತೀವಿ. ಒಂದು ಸರಳ ರೇಖೆಯ ಮೇಲಿರುವ ಎರಡು ಬಿಂದುಗಳ ನಡುವಿನ ದೂರ, ಆ ಒಂದು ಸರಳ ರೇಖೆಯ ಒಂದು ಭಾಗ ಅಂತಲೂ ನಾವು ಕರಿಬೋದು. ಅದೇ ರೀತಿಯಾಗಿ ಇನ್ನೊಂದು ರೀತಿ ನಾವು ಹೇಳೋದಾದರೆ, ಎರಡು ಅಂತ್ಯ ಬಿಂದುಗಳ ಜೋಡಣೆಯನ್ನು ರೇಖಾಖಂಡ ಎನ್ನುವುದು ಅಂತ ನಾವು ಬರಿಬೋದು. ಅದೇ ರೀತಿಯಾಗಿ ಈ ಒಂದು ರೇಖಾಖಂಡವನ್ನು ನಾವು ವ್ಯಾಖ್ಯಾನಿಸುವಂಥ ಪೂರ್ವದಲ್ಲಿ ಇಲ್ಲಿ ನಮಗೆ ಬಿಂದು ಮತ್ತು ಸರಳ ರೇಖೆ ಬಗ್ಗೆ ನಮಗೆ ಜ್ಞಾನ ಇರಬೇಕಾಗ್ತದೆ. ಬಿಂದು ಅಂತಕ್ಕಂಥದ್ದು ಒಂದು ಸ್ಥಿತಿ ಇರ್ತದೆ, ಇಲ್ಲಿ ಉದ್ದ, ಅಗಲ ಮತ್ತು ದಪ್ಪಗಳು ಇರಲ್ಲ. ಅದೇ ರೀತಿಯಾಗಿ ಒಂದು ಸರಳ ರೇಖೆಯನ್ನು ನಾವು ಈಗಾಗಲೇ ವ್ಯಾಖ್ಯಾನ ಮಾಡಿದ್ದೇವೆ. ಒಂದು ಬಿಂದುವನ್ನು ತನ್ನ ವಿರುದ್ಧ ದಿಕ್ಕಿನಲ್ಲಿ ಚಲಿಸಿದಾಗ ಒಂದು ಸರಳ ರೇಖೆ ಉಂಟಾಗ್ತದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ನಾಲ್ಕನೇ ಒಂದು ಪದ ಒಂದು ವೃತ್ತದ ತ್ರಿಜ್ಯ. ವಿದ್ಯಾರ್ಥಿಗಳೇ, ವೃತ್ತದ ತ್ರಿಜ್ಯವನ್ನು ನಾವು ಯಾವ ರೀತಿ ವ್ಯಾಖ್ಯಾನ ಮಾಡ್ಬೋದು ಅಂದರೆ, ಒಂದು ವೃತ್ತದ ಕೇಂದ್ರದಿಂದ ಪರಿಧಿಗಿರ್ತಕ್ಕಂಥ ಕನಿಷ್ಠ ದೂರ, ಪರಿಧಿಗಿರ್ತಕ್ಕಂಥ ದೂರವನ್ನು ಅಥವಾ ಈ ಒಂದು ರೇಖಾಖಂಡವನ್ನು ನಾವು ವೃತ್ತದ ತ್ರಿಜ್ಯ ಅಂತ ನಾವು ಕರಿತೀವಿ. ಅದೇ ರೀತಿಯಾಗಿ ಇದನ್ನು ನಾವು ವ್ಯಾಖ್ಯಾನ ಯಾವ ರೀತಿ ಮಾಡ್ಬೋದು ಅಂದರೆ, ವೃತ್ತದ ಕೇಂದ್ರದಿಂದ ಪರಿಧಿಯ ಯಾವುದೇ ಬಿಂದುವಿಗೆ ಸೇರಿಸುವ ರೇಖಾಖಂಡವೇ ತ್ರಿಜ್ಯ ಅಂತ ನೀವು ವ್ಯಾಖ್ಯಾನವನ್ನು ಕೊಡ್ತೀರಾ. ಈ ವೃತ್ತದ ತ್ರಿಜ್ಯವನ್ನು ವ್ಯಾಖ್ಯಾನಿಸುವಂಥ ಪೂರ್ವದಲ್ಲಿ ನಮಗೆ ಬಿಂದುವಿನ ಬಗ್ಗೆ ಜ್ಞಾನ ಇರಬೇಕಾಗ್ತದೆ, ರೇಖಾಖಂಡದ ಬಗ್ಗೆ ನಮಗೆ ಜ್ಞಾನ ಇರಬೇಕಾಗ್ತದೆ. ಬಿಂದು ಮತ್ತು ರೇಖಾಖಂಡದ ವ್ಯಾಖ್ಯಾನವನ್ನು ನಾನು ಈಗಾಗಲೇ ತಿಳಿಸಿದ್ದೀನಿ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ವೃತ್ತ, ಇಲ್ಲಿ ವಿದ್ಯಾರ್ಥಿಗಳೇ ವೃತ್ತದ ಒಂದು ಜ್ಞಾನ ಕೂಡ ನಮಗೆ ಇರಬೇಕಾಗ್ತದೆ. ಇಲ್ಲಿ ವೃತ್ತ ಅಂತಕ್ಕಂಥದ್ದು ಒಂದು ನಿಶ್ಚಿತವಾಗಿರ್ತಕ್ಕಂಥ ಒಂದು ಸ್ಥಿರ ಬಿಂದುವಿನಿಂದ ಸ್ಥಿರವಾಗಿರ್ತಕ್ಕಂಥ ದೂರದಲ್ಲಿ ಚಲಿಸ್ತಕ್ಕಂಥ ಬಿಂದುಗಳ ಪಥವನ್ನು ನಾವು ವೃತ್ತ ಅಂತ ನಾವು ಕರಿತೀವಿ. ಈ ಸ್ಥಿರವಾಗಿರ್ತಕ್ಕಂಥ ಬಿಂದು ಈ ಸ್ಥಿರವಾಗಿರ್ತಕ್ಕಂಥ ದೂರದಿಂದ ಈ ಸ್ಥಿರವಾಗಿರ್ತಕ್ಕಂಥ ದೂರದಲ್ಲಿ ಬಿಂದುಗಳ ಒಂದು ಪಥವನ್ನು ನಾವು ವೃತ್ತ ಅಂತ ನಾವು ಕರಿತೀವಿ. ಇದನ್ನು ನಾವು ಒಂದು ಸ್ಥಿರ ಬಿಂದುವಿನಿಂದ ಸಮಾನ ದೂರದಲ್ಲಿ ಚಲಿಸುತ್ತಿರುವ ಬಿಂದುಗಳ ಪಥವೇ ಒಂದು ವೃತ್ತ ಅಂತ ನಾವು ವ್ಯಾಖ್ಯಾನಿಸಬಹುದು. ಅದೇ ರೀತಿ ವಿದ್ಯಾರ್ಥಿಗಳೇ, ಐದನೇ ಒಂದು ಪದ ಚೌಕ. ವಿದ್ಯಾರ್ಥಿಗಳೇ, ಇದು ಒಂದು ಚತುರ್ಭುಜದ ಒಂದು ವಿಧ. ಈ ಒಂದು ಚೌಕದಲ್ಲಿ ಎಲ್ಲ ಬಾಹುಗಳು ಸಮನಾಗಿರ್ತವೆ, ಎಲ್ಲ ಕೋನಗಳು 90 ಡಿಗ್ರಿ ಆಗಿರ್ತವೆ. ಈ ಒಂದು ಲಕ್ಷಣವನ್ನು ಹೊಂದಿರತಕ್ಕಂಥ ಒಂದು ಸಮತಲಾಕೃತಿ, ಅದನ್ನು ನಾವು ಚೌಕ ಅಂತ ನಾವು ಕರಿತೀವಿ. ಆದ್ದರಿಂದ ಎಲ್ಲ ಬಾಹುಗಳು ಸಮವಾಗಿದ್ದು ಎಲ್ಲ ಕೋನಗಳು 90 ಡಿಗ್ರಿ ಇರುವಂತಹ ಚತುರ್ಭುಜವೇ ಚೌಕ ಅಂತ ನೀವು ವ್ಯಾಖ್ಯಾನವನ್ನು ಕೊಡ್ತೀರಾ. ವಿದ್ಯಾರ್ಥಿಗಳೇ, ಈ ಒಂದು ಚೌಕದ ವ್ಯಾಖ್ಯಾನವನ್ನು ನಾವು ಮಾಡುವುದಕ್ಕಿಂತ ಪೂರ್ವದಲ್ಲಿ ನಮಗೆ ಚತುರ್ಭುಜದ ಜ್ಞಾನ ಇರಬೇಕಾಗ್ತದೆ, ಬಿಂದುವಿನ ಜ್ಞಾನ ಇರಬೇಕಾಗ್ತದೆ, ಕೋನ ಮತ್ತು ಬಾಹುಗಳ ಜ್ಞಾನ ಇರಬೇಕಾಗ್ತದೆ. ವಿದ್ಯಾರ್ಥಿಗಳೇ, ಈ ಚತುರ್ಭುಜ ಅಂದರೆ ಏನು? ವಿದ್ಯಾರ್ಥಿಗಳೇ, ನಾಲ್ಕು ಬಾಹುಗಳಿಂದ ಆವೃತವಾಗಿರ್ತಕ್ಕಂಥ ಒಂದು ಸಮತಲಾಕೃತಿಯನ್ನು ನಾವು ಚತುರ್ಭುಜ ಅಂತ ನಾವು ಕರಿತೀವಿ. ಆದ್ದರಿಂದ ನಾಲ್ಕು ಬಾಹುಗಳಿಂದ ಆವೃತವಾಗಿರುವ ಒಂದು ಸಮತಲಾಕೃತಿಯನ್ನು ನಾವು ಚತುರ್ಭುಜ ಅಂತ ನಾವು ಕರಿತೀವಿ. ಅದೇ ರೀತಿಯಾಗಿ ಬಿಂದು ಮತ್ತು ಕೋನದ ಬಗ್ಗೆ ನಾನು ಈಗಾಗಲೇ ವ್ಯಾಖ್ಯಾನವನ್ನು ಮಾಡಿದ್ದೇನೆ. ಅದೇ ರೀತಿಯಾಗಿ ಬಾಹು. ವಿದ್ಯಾರ್ಥಿಗಳೇ, ಚತುರ್ಭುಜದ ಪಾರ್ಶ್ವ ಶೃಂಗಗಳನ್ನು ಸೇರಿಸುವ ರೇಖಾಖಂಡವನ್ನು ನಾವು ಬಾಹು ಅಂತ ನಾವು ಕರಿತೀವಿ. ಈ ಒಂದು ಚತುರ್ಭುಜ PQRS ಅಂತಕ್ಕಂಥ ಒಂದು ಚತುರ್ಭುಜ ಚೌಕ, ಇಲ್ಲಿ ಪಾರ್ಶ್ವ ಶೃಂಗಗಳು, ಪಾರ್ಶ್ವ ಅಂದ್ರೆ ಅಕ್ಕಪಕ್ಕದ ಅಂತ ಅರ್ಥ. ಈ ಅಕ್ಕಪಕ್ಕದ ಬಿಂದುಗಳನ್ನು ಸೇರಿಸ್ತಕ್ಕಂಥ ಒಂದು ರೇಖಾಖಂಡವನ್ನು ನಾವು ಬಾಹು ಅಂತ ನಾವು ಕರಿತೀವಿ. ಅದೇ ರೀತಿಯಾಗಿ ಮೂರನೇ ಮುಖ್ಯ ಪ್ರಶ್ನೆ, ಕೆಳಗೆ ನೀಡಿದ ಎರಡು ಆಧಾರ ಪ್ರತಿಜ್ಞೆಗಳನ್ನು ಗಮನಿಸಿ. ವಿದ್ಯಾರ್ಥಿಗಳೇ, ಇಲ್ಲಿ ಎರಡು ಆಧಾರ ಪ್ರತಿಜ್ಞೆಗಳನ್ನು ಕೊಟ್ಟಿದ್ದಾನೆ. ಇಲ್ಲಿ ಮೊದಲೇ ಆಧಾರ ಪ್ರತಿಜ್ಞೆ, ಎ ಮತ್ತು ಬಿ ಎಂಬ ಎರಡು ವಿಭಿನ್ನ ಬಿಂದುಗಳನ್ನು ನೀಡಿದಾಗ ಅವುಗಳ ನಡುವೆ ಸಿ ಎಂಬ ಮೂರನೇ ಬಿಂದು ಇರುತ್ತದೆ ಅಂತ. ವಿದ್ಯಾರ್ಥಿಗಳೇ, ಇಲ್ಲಿ ಎ ಬಿಂದು ಮತ್ತು ಬಿ ಬಿಂದುಗಳ ನಡುವೆ ಸಿ ಅಂತಕ್ಕಂಥ ಒಂದು ಬಿಂದು ಇರ್ತದೆ ಅಂತ ಕೊಟ್ಟಿದ್ದಾನೆ. ಇರ್ಬೋದು, ಈ ಸಿ ಅಂತಕ್ಕಂಥ ಒಂದು ಬಿಂದು ಎದ ಹತ್ತಿರನೇ ಇರ್ಬೋದು, ಅಥವಾ ಎ ಬಿ ಮಧ್ಯದಲ್ಲಿ ಆದರೂ ಇರ್ಬೋದು, ಅಥವಾ ಬಿದ ಸಮೀಪ ಆದರೂ ಇರ್ಬೋದು. ಒಟ್ಟು ಎ ಮತ್ತು ಬಿ ಬಿಂದುಗಳ ನಡುವೆ ಸಿ ಬಿಂದು ಇರ್ತದೆ ಅಂತ ಹೇಳ್ತಾನೆ. ಅದೇ ರೀತಿಯಾಗಿ ಎರಡನೇ ಒಂದು ಹೇಳಿಕೆ, ಎರಡನೇ ಒಂದು ಆಧಾರ ಪ್ರತಿಜ್ಞೆ, ಏಕರೇಖಾಗತವಲ್ಲದಿರುವ ಕನಿಷ್ಠ ಮೂರು ಬಿಂದುಗಳಾದರೂ ಇರುತ್ತವೆ ಅಂತ. ಏಕರೇಖಾಗತವಲ್ಲದ ಅಂದರೆ ಇಲ್ಲಿ ಪಿ ಬಿಂದು ಮತ್ತು ಕ್ಯೂ ಬಿಂದನ್ನು ನಾನು ಸೇರಿಸಿದಾಗ ಒಂದು ರೇಖೆ ಉಂಟಾಗ್ತದೆ. ಈ ರೇಖೆಯನ್ನು ಹೊರತುಪಡಿಸಿ ಒಂದು ಮೂರನೇ ಬಿಂದು ಇದೆ ಅಂತ. ಇಲ್ಲಿ ಏಕರೇಖಾಗತವಲ್ಲದ ಕನಿಷ್ಠ ಮೂರು ಬಿಂದುಗಳು ಅಂದರೆ ಈ ಒಂದು ಪಿ ಮತ್ತು ಕ್ಯೂ ಬಿಂದುಗಳು ಎರಡು ಬಿಂದುಗಳಾಗ್ತವೆ. ಮೂರನೇ ಬಿಂದು ನಾವು ಪಿ ಮತ್ತು ಕ್ಯೂಗಳನ್ನು ಸೇರಿಸ್ತಕ್ಕಂಥ ಈ ಒಂದು ರೇಖಾಖಂಡದ ಮೇಲೆ ಹಾಕಿದರೆ ಅದು ಏಕರೇಖಾಗತ ಆಗ್ತದೆ. ಆದರೆ ರೇಖಾಗತವಲ್ಲದ, ಏಕರೇಖಾಗತವಲ್ಲದ ಅಂತ ಕೊಟ್ಟಿದ್ದಾನೆ. ಅಂದರೆ ಈ ಒಂದು ರೇಖೆಯ ಮೇಲೆ ಈ ಮೂರನೇ ಬಿಂದು ಇಲ್ಲ ಅಂತ ಅರ್ಥ. ಆದ್ದರಿಂದ ಆರು ಬಿಂದು ಹೊರಗೆ ಇದೆ ಅಂತ ಅರ್ಥ. ಮೂರು ಬಿಂದುಗಳು, ಕನಿಷ್ಠ ಮೂರು ಬಿಂದುಗಳಾದರೂ ಏಕರೇಖಾಗತವಲ್ಲದ ಮೂರು ಬಿಂದುಗಳಿರ್ತವೆ. ಇಲ್ಲಿ ಕನಿಷ್ಠ ಮೂರು ಬಿಂದುಗಳಿರ್ತವೆ, ಆದರೆ ಗರಿಷ್ಠ ಭಾಳಷ್ಟು ಬಿಂದುಗಳಿರ್ತವೆ. ಇನ್ನೊಂದು ಬಿಂದು ನಾನು ಇಲ್ಲಿ ಹಾಕ್ಬೋದು, ಇನ್ನೊಂದು ಬಿಂದು ಇಲ್ಲಿ ಹಾಕ್ಬೋದು. ಅಂದರೆ ಭಾಳಷ್ಟು ಬಿಂದುಗಳು, ಅನಂತ ಬಿಂದುಗಳು, ಏಕರೇಖಾಗತವಲ್ಲದ ಬಿಂದುಗಳು ಇರ್ತವೆ. ಆದರೆ ಕನಿಷ್ಠ ಅಂದರೆ ಮೂರು ಬಿಂದುಗಳು ಏಕರೇಖಾಗತವಲ್ಲದ ಬಿಂದುಗಳು ಇರ್ತವೆ. ಈ ಎರಡು ಆಧಾರ ಪ್ರತಿಜ್ಞೆಗಳ ಆಧಾರದ ಮೇಲೆ ಈ ಆಧಾರ ಪ್ರತಿಜ್ಞೆಗಳಲ್ಲಿ ವ್ಯಾಖ್ಯಾನಿಸದಿರುವ ಯಾವುದಾದರೂ ಪದಗಳಿವೆಯೇ ಅಂತ ಪ್ರಶ್ನೆ ಮಾಡಿದ್ದೇನೆ. ವಿದ್ಯಾರ್ಥಿಗಳೇ, ಇಲ್ಲಿ ಭಾಳಷ್ಟು ಪದಗಳು ವ್ಯಾಖ್ಯಾನಿಸದೆ ಇರ್ತಕ್ಕಂಥ ಪದಗಳಿದ್ದಾವೆ. ಏಕರೇಖಾಗತ, ಏಕರೇಖಾಗತವಲ್ಲದ, ಬಿಂದು ಆಗಿರ್ಬೋದು, ರೇಖಾಖಂಡ ಆಗಿರ್ಬೋದು, ಅಂತ್ಯ ಬಿಂದು ಆಗಿರ್ಬೋದು, ಈ ರೀತಿ ಭಾಳಷ್ಟು ಪದಗಳನ್ನು ಇಲ್ಲಿ ವ್ಯಾಖ್ಯಾನಿಸಿಲ್ಲ. ಅದೇ ರೀತಿಯಾಗಿ ಆಧಾರ ಪ್ರತಿಜ್ಞೆಗಳು ಸುಸ್ಥಿರವೇ ಅಂತ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಈ ಎರಡು ಬೇರೆ ಬೇರೆ ಸಂದರ್ಭಗಳು ಆಗಿರೋದ್ರಿಂದ ಈ ಎರಡು ಹೇಳಿಕೆಗಳು, ಆಧಾರ ಪ್ರತಿಜ್ಞೆಗಳು ಸ್ಥಿರ ಅಂತ ನೀವು ಬರ್ತೀರಾ, ಸುಸ್ಥಿರ ಅಂತ ನೀವು ಬರ್ತೀರಾ. ಇವುಗಳು ಯೂಕ್ಲಿಡ್ನ ಆಧಾರ ಪ್ರತಿಜ್ಞೆಗಳಿಗೆ ಸರಿ ಹೊಂದುತ್ತವೆ ಅಂತ ವಿವರಿಸಿ ಅಂತ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಇವು ಎರಡು ಹೇಳಿಕೆಗಳು ಆಧಾರ ಪ್ರತಿಜ್ಞೆಗಳನ್ನು ಇವು ಸರಿ ಹೊಂದುವುದಿಲ್ಲ. ಈ ಎರಡು ಹೇಳಿಕೆಗಳು, ಈ ಎರಡು ಆಧಾರ ಪ್ರತಿಜ್ಞೆಗಳು ಸ್ವಯಂ ಸಿದ್ಧ 5.1 ಸರಿ ಹೊಂದುತ್ತವೆ. ಆದ್ದರಿಂದ ನೀವು ಈ ರೀತಿ ಉತ್ತರವನ್ನು ಬರಿತೀರ. ಅದೇ ರೀತಿಯಾಗಿ ನಾಲ್ಕನೇ ಒಂದು ಪ್ರಶ್ನೆ, AC equal to BC ಆಗುವಂತೆ ಎ ಮತ್ತು ಬಿ ಬಿಂದುಗಳ ನಡುವೆ ಸಿ ಎಂಬ ಬಿಂದು ಇರುವುದಾದರೆ AC is equal to 1/2 AB ಎಂದು ಸಾಧಿಸಿ ಚಿತ್ರವನ್ನು ರಚಿಸುವ ಮೂಲಕ ವಿವರಿಸಿ ಅಂತ ಇಲ್ಲಿ ಪ್ರಶ್ನೆ ಕೊಟ್ಟಿದ್ದಾನೆ. ನಾಲ್ಕನೇ ಒಂದು ಪ್ರಶ್ನೆ. ವಿದ್ಯಾರ್ಥಿಗಳೇ, AB ಅಂತಕ್ಕಂಥ ಒಂದು ಸರಳ ರೇಖೆಯ ಮಧ್ಯೆ ಸಿ ಅಂತಕ್ಕಂಥ ಒಂದು ಬಿಂದು ಇದೆ. ಈ ಒಂದು ಸಿ ಬಿಂದು AB ಸರಳ ರೇಖೆಯ ಮಧ್ಯದಲ್ಲಿ ಇದೆ. ಇಲ್ಲಿ ದತ್ತದಲ್ಲಿ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ, ನಾನು ದತ್ತ ಬರ್ಕೊಂಡಿದ್ದೀನಿ. AC equal to BC ಆಗುವಂತೆ ಅಂತ ಕೊಟ್ಟಿದ್ದಾನೆ. ಅಂದರೆ AC ಎಷ್ಟಿದೆ, BC ಕೂಡ ಅಷ್ಟೇ ಇದೆ ಅಂತ ಕೊಟ್ಟಿದ್ದಾನೆ. AC 5 centimetre ಇದೆ, BC ಕೂಡ 5 ಸೆಂಟಿಮೀಟರ್ ಇದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ದತ್ತವನ್ನು ನಾನು ಬರ್ಕೊಂಡಿದ್ದೀನಿ, ಹೇಳಿಕೆಯಲ್ಲಿ ಕೊಟ್ಟಿದ್ದಾನೆ, ಅದನ್ನು ನಾನು ಬರ್ಕೊಂಡಿದ್ದೀನಿ. AC equal to BC. ನಾವೇನು ಸಾಧನೀಯ ಮಾಡಬೇಕು ಅಂದರೆ, ಏನು ಸಾಧಿಸಬೇಕು ಅಂದರೆ, AC is equal to 1/2 AB ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ಆದ್ದರಿಂದ ಸಾಧನೀಯದಲ್ಲಿ ನಾನು AC equal to 1/2 AB ಅಂತ ನಾನು ಬರ್ಕೊಂಡಿದ್ದೀನಿ. ಇದನ್ನು ನಾವು ಸಾಧಿಸಬೇಕಾಗಿದೆ. ಆದ್ದರಿಂದ ನಾವು ಸಾಧಿಸೋಣ. ಸಾಧನೆ is equal to ದತ್ತದಲ್ಲಿ ಏನು ಕೊಟ್ಟಿದ್ದಾನೆ ಅದನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. AC equal to BC ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾನು AC equal to BCಗೆ ಎಡಭಾಗದಲ್ಲಿ ಮತ್ತೊಂದು ACಯನ್ನು ನಾನು ಸೇರಿಸ್ತಾ ಇದ್ದೀನಿ, ಬಲಭಾಗದಲ್ಲಿ ನಾನು ಮತ್ತೊಂದು ACಯನ್ನು ನಾನು ಸೇರಿಸ್ತಾ ಇದ್ದೀನಿ. ಸಮನಾಗಿರ್ತಕ್ಕಂಥ ಅಂಶಗಳಿಗೆ ಸಮನಾಗಿರ್ತಕ್ಕಂಥ ಅಂಶವನ್ನು ಸೇರಿಸಿದಾಗ ಮೊತ್ತವು ಸಮನಾಗಿರುವುದು. ಇಲ್ಲಿ ಸ್ವಯಂ ಸಿದ್ಧ ಎರಡನ್ನು ನಾವು ನೆನಪು ಮಾಡಿಕೊಳ್ಳಬಹುದು. ಆದ್ದರಿಂದ AC ACಯನ್ನು ನಾನು ಸೇರಿಸಿದ್ದೀನಿ, ಒಂದು ACಯನ್ನು ಎಡಭಾಗದಲ್ಲಿ ಸೇರಿಸಿದ್ದೀನಿ, ಈ ACಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. AC plus AC ಆಗ್ತದೆ is equal to ಒಂದು ACಯನ್ನು ನಾನು ಬಲಭಾಗದಲ್ಲಿ ನಾನು ಸೇರಿಸಿದ್ದೀನಿ, ಪ್ಲಸ್ BCಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಈ ACಯನ್ನು ನಾನು ಹಾಗೆ ಬರ್ಕೊಂಡಿದ್ದೀನಿ, ಒಂದು AC ಎಡಭಾಗದಲ್ಲಿ ಸೇರಿಸಿದ್ದೀನಿ, ಈ BCಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ, ಒಂದು ACಯನ್ನು ನಾನು ಬಲಭಾಗದಲ್ಲಿ ನಾನು ಸೇರಿಸಿದ್ದೀನಿ, ಅಂದರೆ ಕೂಡಿಸಿದ್ದೀನಿ. ಸಮನಾಗಿರ್ತಕ್ಕಂಥ ಅಂಶಗಳಿಗೆ ಸಮನಾಗಿರ್ತಕ್ಕಂಥ ಅಂಶಗಳನ್ನು ಸೇರಿಸಿದಾಗ ಮೊತ್ತವು ಏನಾಗಿರ್ತದೆ? ಸಮನಾಗಿರ್ತದೆ ಅಂತ ಸ್ವಯಂ ಸಿದ್ಧ ಎರಡು ಹೇಳ್ತದೆ. ಆದ್ದರಿಂದ ಇಲ್ಲಿ AC plus AC ಎಷ್ಟಾಗ್ತದೆ? 2 AC ಆಗ್ತದೆ. Is equal to AC plus BC. AC plus BC ಅಂದರೆ ಅದು AB ಅಂತ ನಾವು ಬರೆದುಕೊಳ್ಳಬಹುದು. ಈ ಒಂದು AB ಸರಳ ರೇಖೆಯನ್ನು AB plus BC ಅಂತ ನಾವು ಬರೆದುಕೊಂಡಿದ್ದೇವೆ. ಅದೇ ರೀತಿಯಾಗಿ AC plus BCಯನ್ನು ನಾವು AB ಅಂತ ನಾವು ಬರೆದುಕೊಳ್ಳಬಹುದು. ಆದ್ದರಿಂದ AC plus BC is equal to AB ಅಂತ ನಾವು ಬರೆದುಕೊಳ್ಳಬಹುದು. ಇಲ್ಲಿ ವಿದ್ಯಾರ್ಥಿಗಳೇ, ಎರಡು ACಗೆ ಗುಣಾಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಅದೇನಾಗ್ತದೆ? ABಗೆ ಏನಾಗ್ತದೆ? ಭಾಗಾಕಾರ ಆಗ್ತದೆ. ಆದ್ದರಿಂದ AC ಎಡಭಾಗದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ಎಡಭಾಗದಲ್ಲಿ ಎರಡಿತ್ತು, ACಗೆ ಗುಣಾಕಾರ ಇತ್ತು, ಬಲಭಾಗಕ್ಕೆ ಹೋದರೆ ಅದೇನಾಗ್ತದೆ? ABಗೆ ಭಾಗಾಕಾರ ಆಗ್ತದೆ. ಆದ್ದರಿಂದ 1/2 AB ಅಂತ ನೀವು ಸಾಧನೆಯನ್ನು ಮಾಡ್ತೀರಾ. ವಿದ್ಯಾರ್ಥಿಗಳೇ, ಐದನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆಯಲ್ಲಿ ಸಿ ಬಿಂದುವನ್ನು ರೇಖಾಖಂಡ ABಯ ಮಧ್ಯಬಿಂದು ಎನ್ನುತ್ತೇವೆ. ವಿದ್ಯಾರ್ಥಿಗಳೇ, ABಯ ಮಧ್ಯಬಿಂದು ಸಿ ಅಂತ ನಾವು ತೋರಿಸಿದ್ದೀವಿ ನಾಲ್ಕನೇ ಪ್ರಶ್ನೆಯಲ್ಲಿ. ಅದೇ ರೀತಿಯಾಗಿ ಪ್ರಶ್ನೆ ಮುಂದುವರಿಸ್ತಾನೆ. ಐದನೇ ಪ್ರಶ್ನೆ, ಪ್ರತಿಯೊಂದು ರೇಖಾಖಂಡಕ್ಕೂ ಒಂದು ಮತ್ತು ಒಂದೇ ಒಂದು ಮಧ್ಯಬಿಂದು ಇರುತ್ತದೆ ಎಂದು ಸಾಧಿಸಿ ಅಂತ ಹೇಳ್ತಾನೆ. ವಿದ್ಯಾರ್ಥಿಗಳೇ, ನಾವು ನಾಲ್ಕನೇ ಪ್ರಶ್ನೆಯಲ್ಲಿ ABಯ ಮಧ್ಯಬಿಂದು ಸಿ ಅಂತ ನಾವು ತೋರಿಸಿದ್ದೀವಿ. ಅಂದರೆ AC equal to ಅರ್ಧ, ಅಂದರೆ 1/2 AB ಅಂತ ನಾವು ತೋರಿಸಿದ್ದೀವಿ. ABಯ ಅರ್ಧದಷ್ಟು AC ಇದೆ ಅಂತ ನಾವು ತೋರಿಸಿದ್ದೀವಿ. ಅಂದರೆ ಸಿ ಬಿಂದು ಏನಾಗಿದೆ? ABಯ ಮಧ್ಯಬಿಂದು ಅಂತ ಅರ್ಥ. ಇದು ನಾಲ್ಕನೇ ಪ್ರಶ್ನೆಯಲ್ಲಿ ನಾವು ಸಾಧಿಸಿದ್ದೀವಿ. ಆದ್ದರಿಂದ ನಾವು ಇನ್ನೊಂದು ಡಿ ಅಂತಕ್ಕಂಥ ಒಂದು ಬಿಂದುವನ್ನು ತೆಗೆದುಕೊಳ್ಳೋಣ. ಈ ಡಿ ಬಿಂದು ಕೂಡ ABಯ ಮಧ್ಯಬಿಂದು ಅಂತ ನಾವು ತೋರಿಸೋಣ. ಆದ್ದರಿಂದ ವಿದ್ಯಾರ್ಥಿಗಳೇ, AD equal to DB ಅಂತ ನಾನು ಬರ್ಕೊಂಡಿದ್ದೀನಿ. ಸಿ ಅನ್ನು ಹೊರತುಪಡಿಸಿ ಇನ್ನೊಂದು ಬಿಂದುವನ್ನು ನಾನು ತೆಗೆದುಕೊಂಡಿದ್ದೇನೆ, ಡಿ ಬಿಂದು.
AD ಅದು DBಗೆ ಸಮನಾಗಿ ಇದೆ ಅಂತ ನಾನು ತೆಗೆದುಕೊಂಡಿದ್ದೇನೆ. ಇಲ್ಲಿ ವಿದ್ಯಾರ್ಥಿಗಳೇ, AD equal to DB ಅಂತ ನಾನು ಬರೆದುಕೊಂಡಿದ್ದೇನೆ. ವಿದ್ಯಾರ್ಥಿಗಳೇ, ನಾನು ಎಡಭಾಗಕ್ಕೂ ADಯನ್ನು ಸೇರಿಸ್ತಾ ಇದ್ದೀನಿ, ಇನ್ನೊಂದು ADಯನ್ನು ನಾನು ಸೇರಿಸ್ತಾ ಇದ್ದೀನಿ, ಬಲಭಾಗಕ್ಕೂ ಕೂಡ ಇನ್ನೊಂದು ADಯನ್ನು ನಾನು ಸೇರಿಸ್ತಾ ಇದ್ದೀನಿ ಸ್ವಯಂ ಸಿದ್ಧ ಎರಡರ ಪ್ರಕಾರ. ಇಲ್ಲಿ ಸಮನಾಗಿರ್ತಕ್ಕಂಥ ಅಂಶಗಳಿಗೆ ಸಮನಾಗಿರ್ತಕ್ಕಂಥ ಅಂಶಗಳನ್ನು ಸೇರಿಸಿದರೆ ಮೊತ್ತವು ಸಮನಾಗಿ ಇರುವುದು. ಆದ್ದರಿಂದ AD plus AD ಎಷ್ಟಾಗ್ತದೆ? 2 AD ಆಗ್ತದೆ, is equal to AD plus DB. ವಿದ್ಯಾರ್ಥಿಗಳೇ, AD plus DB ಅಂದರೆ ಅದನ್ನು ನಾವು AB ಎಂದು ಬರೆದುಕೊಳ್ಳಬಹುದು. ಆದ್ದರಿಂದ ನಾನು ಇಲ್ಲಿ AB ಅಂತ ನಾನು ಬರೆದುಕೊಂಡಿದ್ದೇನೆ. AD plus DB AB ಅಂತ ನಾನು ಬರೆದುಕೊಂಡಿದ್ದೇನೆ. ಇಲ್ಲಿ ವಿದ್ಯಾರ್ಥಿಗಳ ಎಡಭಾಗದಲ್ಲಿ ADಗೆ ಎರಡು ಗುಣಕಾರ ಇದೆ, ಎಡಭಾಗದಲ್ಲಿದೆ. ಬಲಭಾಗಕ್ಕೆ ಬಂದರೆ ಅದು ABಗೆ ಏನಾಗ್ತದೆ? ಭಾಗಾಕಾರ ಆಗ್ತದೆ. ಆದ್ದರಿಂದ AD is equal to AB ಬಾಗ್ಲೆ ಏನಾಗ್ತದೆ? 2 ಆಗ್ತದೆ. ಆದ್ದರಿಂದ AD is equal to 1 ಬಾಗ್ಲೆ 2 AB ಆಗ್ತದೆ. ಇದನ್ನು ನಾನು ಎರಡನೇ ಸಮೀಕರಣ ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಒಂದನೇ ಸಮೀಕರಣ AC equal to 1 ಬಾಗ್ಲೆ 2 AB ಆಗ್ತದೆ. ಅದೇ ರೀತಿಯಾಗಿ ಎರಡನೇ ಸಮೀಕರಣ AD is equal to 1 ಬಾಗ್ಲೆ 2 AB ಆಗ್ತದೆ. ಇಲ್ಲಿ ಬಲಭಾಗಗಳು ಒಂದಕ್ಕೊಂದು ಏನಾಗಿದ್ದಾವೆ? ಸಮನಾಗಿದ್ದಾವೆ. ಬಲಭಾಗಗಳು ಒಂದಕ್ಕೊಂದು ಸಮನಾಗಿದ್ದಾವೆ ಅಂದರೆ ಎಡಭಾಗಗಳು ಏನಾಗ್ತವೆ? ಒಂದಕ್ಕೊಂದು ಸಮ ಆಗ್ತವೆ. ಆದ್ದರಿಂದ AD ಏನಾಗ್ತದೆ? ACಗೆ ಏನಾಗ್ತದೆ? ಸಮ ಆಗ್ತದೆ. ಆದ್ದರಿಂದ AD is equal to AC ಆಗ್ತದೆ. ಅಂದರೆ AD ಏನಾಗಿದೆ? ಅದು AC ಆಗಿದೆ ವಿದ್ಯಾರ್ಥಿಗಳೇ. ಅಂದರೆ D ಮತ್ತು C ಬಿಂದುಗಳು ಏನಾಗಿದ್ದಾವೆ? ಒಂದರಲ್ಲೊಂದು ಐಕ್ಯ ಆಗಿದ್ದಾವೆ. D ಅಂದ್ರೂ ಒಂದೇ, C ಅಂದ್ರೂ ಒಂದೇ ಆಗ್ತದೆ. ಆದ್ದರಿಂದ ನೀವೇನು ಬರ್ತೀರಾ? C ಮತ್ತು D ಬಿಂದುಗಳು ಒಂದೊಂದೊಂದು ಐಕ್ಯವಾಗಿವೆ. ನಾವು ಅಲ್ಲಿ ತೋರಿಸೋದಕ್ಕೆ ಬೇರೆ ಬೇರೆ ತೋರಿಸಿದರೂ ಕೂಡ ಅವು ಒಂದರಲ್ಲೊಂದು ಐಕ್ಯ ಆಗಿದ್ದಾವೆ. ಅದು ಒಂದೇ ಬಿಂದು ಆಗಿದೆ. C ಮತ್ತು D ಬಿಂದುಗಳು ಒಂದೇ ಆಗಿವೆ. ಆದ್ದರಿಂದ C ಮತ್ತು D ಬಿಂದುಗಳು ಒಂದೇ ಆಗಿವೆ. ಪ್ರತಿಯೊಂದು ರೇಖಾಖಂಡಕ್ಕೆ ಒಂದೇ ಒಂದು ಮಧ್ಯಬಿಂದು ಇರುತ್ತದೆ ಅಂತ ತಾವು ಉತ್ತರವನ್ನು ಬರಿತೀರ. ವಿದ್ಯಾರ್ಥಿಗಳೇ, ಆರನೇ ಪ್ರಶ್ನೆ ಚಿತ್ರ 5.10ರಲ್ಲಿ. ವಿದ್ಯಾರ್ಥಿಗಳೇ, ಆ ಒಂದು ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ, ತಾವು ಗಮನಿಸ್ಬೋದು ಈ ಒಂದು ಚಿತ್ರವನ್ನು. AC equal to BD ಆದರೆ AB is equal to CD ಎಂದು ಸಾಧಿಸಿ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, AD ಸರಳ ರೇಖೆಯ ಮೇಲೆ B ಮತ್ತು C ಬಿಂದುಗಳು ಇದ್ದಾವೆ. ಇದರಲ್ಲಿ ದತ್ತದಲ್ಲಿ ಕೊಟ್ಟಿದ್ದಾನೆ AC BDಗೆ ಸಮನಾಗಿ ಇದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ನಾವೇನು ಸಾಧನೀಯ ಮಾಡಬೇಕು ಅಂತಂದರೆ AB is equal to CD ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ಆದ್ದರಿಂದ ನಾನು ಸಾಧನೆಯನ್ನು ಬರ್ಕೊಂಡಿದ್ದೀನಿ. ಸಾಧನೆ ಇಲ್ಲಿ AC equal to BD ದತ್ತದಲ್ಲಿ ಕೊಟ್ಟಿದ್ದಾನೆ. AC equal to BD ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ACಯನ್ನು ನಾವು AB plus BC ಅಂತ ನಾವು ಬರೆದುಕೊಳ್ಳಬಹುದು. ಆದ್ದರಿಂದ ಎ ಸಿಯನ್ನು ನಾನು AB plus BC ಅಂತ ನಾನು ಬರ್ಕೊಂಡಿದ್ದೀನಿ. Is equal to BDಯನ್ನು ನಾವು BC plus CD ಅಂತ ನಾವು ಬರೆದುಕೊಳ್ಳಬಹುದು. ಆದ್ದರಿಂದ BC plus CDಯನ್ನು ನಾನು ಬರ್ಕೊಂಡಿದ್ದೀನಿ BDಯ ಬದಲಾಗಿ. ವಿದ್ಯಾರ್ಥಿಗಳೇ, AB plus BC, AB plus BC ಹಾಗೆ ನಾನು ಬರ್ಕೊಂಡಿದ್ದೀನಿ. ಸ್ವಯಂ ಸಿದ್ಧ ಮೂರರ ಪ್ರಕಾರ ಸಮನಾಗಿರ್ತಕ್ಕಂಥ ಅಂಶಗಳಿಂದ ಸಮನಾಗಿರ್ತಕ್ಕಂಥ ಅಂಶಗಳನ್ನು ನಾವು ಕಳೆದಾಗ ಬರುವ ಬೆಲೆಗಳು ಒಂದಕ್ಕೊಂದು ಸಮನಾಗಿ ಇರುತ್ತವೆ. ಸ್ವಯಂ ಸಿದ್ಧ ಮೂರು ಇರ್ತದೆ. ಆದ್ದರಿಂದ AB plus BC ಎಡಭಾಗದಿಂದ ನಾನು BCಯನ್ನು ಒಂದು BC ನಾನು ಕಳೀತಾ ಇದ್ದೀನಿ. ಅದೇ ರೀತಿಯಾಗಿ ಬಲಭಾಗದಲ್ಲಿ BC plus CD, BC plus CD ಹಾಗೆ ನಾನು ಬರ್ಕೊಂಡಿದ್ದೀನಿ. ಬಲಭಾಗದಲ್ಲೂ ಕೂಡ ನಾನು BCಯನ್ನು ನಾನು ಕಳೀತಾ ಇದ್ದೀನಿ. ಈ BC ಅಂತಕ್ಕಂಥ ಸಮನಾಗಿರ್ತಕ್ಕಂಥ ಅಂಶವನ್ನು ನಾನು ಕಳೀತಾ ಇದ್ದೀನಿ. ಸಮನಾಗಿರ್ತಕ್ಕಂಥ ಅಂಶಗಳಿಂದ ಸಮನಾಗಿರ್ತಕ್ಕಂಥ ಅಂಶಗಳನ್ನು ನಾವು ಕಳೆದಾಗ ಬರ್ತಕ್ಕಂಥ ಬೆಲೆಗಳು ಏನಾಗಿರ್ತವೆ? ಒಂದಕ್ಕೊಂದು ಸಮನಾಗಿರ್ತವೆ. ಅಂದರೆ BC BC ಏನಾಗ್ತದೆ? ಕ್ಯಾನ್ಸಲ್ ಆಗ್ತದೆ. ಒಂದು ಪ್ಲಸ್ BC ಇದೆ, ಇನ್ನೊಂದು ಮೈನಸ್ BC ಇದೆ, ಕ್ಯಾನ್ಸಲ್ ಆಗ್ತದೆ. ಎಡಭಾಗದಲ್ಲಿ AB ಉಳಿತದೆ. ಅದೇ ರೀತಿಯಾಗಿ ಬಲಭಾಗದಲ್ಲಿ BC minus ಇದೆ, BC plus ಇದೆ, ಕ್ಯಾನ್ಸಲ್ ಆಗ್ತದೆ. ಉಳಿದಿರತಕ್ಕಂಥ ಬೆಲೆ CD ಆಗ್ತದೆ. ಆದ್ದರಿಂದ AB is equal to CD ಅಂತ ತಾವು ಉತ್ತರವನ್ನು ಬರಿತೀರಾ. ಅಂದರೆ AB ಅದು CDಗೆ ಏನಾಗಿದೆ? ಸಮನಾಗಿ ಇದೆ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ ಕೊನೆಯ ಪ್ರಶ್ನೆ ಏಳನೇ ಪ್ರಶ್ನೆ, ಯೂಕ್ಲಿಡನ ಸ್ವಯಂಸಿದ್ಧಗಳ ಪಟ್ಟಿಯಲ್ಲಿ ಐದನೆಯ ಸ್ವಯಂಸಿದ್ಧವನ್ನು ಸಾರ್ವತ್ರಿಕ ಸತ್ಯ ಎಂದು ಏಕೆ ಪರಿಗಣಿಸಲಾಗಿದೆ? ವಿದ್ಯಾರ್ಥಿಗಳೇ, ಈ ಒಂದು ಐದನೇ ಸ್ವಯಂಸಿದ್ಧ ಏನನ್ನ ಹೇಳ್ತದಂದರೆ ಪೂರ್ಣವು ಅದರ ಭಾಗಕ್ಕಿಂತಲೂ ದೊಡ್ಡದು ಅಂತ ಹೇಳ್ತದೆ. ಇದನ್ನು ನಾವು ಸಾರ್ವತ್ರಿಕ ಸತ್ಯ ಅಂತ ನಾವು ಯಾಕೆ ಕರಿತೀವಿ ಅಂದರೆ, ವಿದ್ಯಾರ್ಥಿಗಳೇ, ಗಣಿತವನ್ನು ಬಿಟ್ಟು ಗಣಿತಕ್ಕೂ ಕೂಡ ಇದು ಅನ್ವಯ ಆಗ್ತದೆ. ಅದ್ರ ಜೊತೆಗೆ ಬೇರೆ ಬೇರೆ ಎಲ್ಲ ಕ್ಷೇತ್ರಗಳಿಗೂ ಕೂಡ ಈ ಸ್ವಯಂ ಸಿದ್ಧ ಅನ್ವಯ ಆಗೋದ್ರಿಂದ ಇದನ್ನು ನಾವು ಸಾರ್ವತ್ರಿಕ ಸತ್ಯ ಅಂತ ನಾವು ಕರಿತೀವಿ. ವಿದ್ಯಾರ್ಥಿಗಳೇ, ಉದಾಹರಣೆಗೆ ಎಯು ಪೂರ್ಣ ಆಗಿರಲಿ. ವಿದ್ಯಾರ್ಥಿಗಳು, ಎ ಅಂತಕ್ಕಂಥದ್ದು ಯಾವುದೇ ಒಂದು ವಸ್ತು ಆಗಿರ್ಬೋದು, ಅಂಕಿ ಆಗಿರ್ಬೋದು, ಸಂಖ್ಯೆ ಆಗಿರ್ಬೋದು, ಅದನ್ನು ನಾವು ಪೂರ್ಣ ಅಂತ ತೆಗೆದುಕೊಂಡ್ರೆ ಬಿ ಮತ್ತು ಸಿಗಳು ಅದರ ಭಾಗಗಳು ಆಗಿರಲಿ. ಬಿ ಮತ್ತು ಸಿಗಳು ಅದರ ಭಾಗಗಳಂತ ನಾವು ತಿಳ್ಕೊಂಡ್ರೆ ಇಲ್ಲಿ ವಿದ್ಯಾರ್ಥಿಗಳು ಎ ಅಂತಕ್ಕಂಥ ಒಂದು ಪೂರ್ಣ, ಅದರ ಭಾಗಗಳನ್ನು ನಾವು ಕೂಡಿಸಿದಾಗ ಅದೇನಾಗ್ತದೆ? ಎಗೆ ಸಮ ಆಗ್ತದೆ. ಯಾವುದೇ ಒಂದು ಪೂರ್ಣದ ಅದರ ಭಾಗಗಳನ್ನು ನಾವು ಕೂಡಿಸಿದಾಗ ಅದು ಪೂರ್ಣಕ್ಕೆ ಸಮ ಆಗ್ತದೆ. ಅಂದರೆ ಎ ಅಂತಕ್ಕಂಥ ಒಂದು ಪೂರ್ಣ, ಅದರ ಭಾಗಗಳು ಬಿ ಮತ್ತು ಸಿಗಳನ್ನು ನಾವು ಕೂಡಿಸಿದಾಗ ಅದು ಪೂರ್ಣಕ್ಕೆ ಸಮ ಆಗ್ತದೆ. ಅಂದರೆ ಎ ಏನಾಗ್ತದೆ? ಬಿಗಿಂತಲೂ ದೊಡ್ಡದಾಗ್ತದೆ. ಅದೇ ರೀತಿಯಾಗಿ ಎ ಅಂತಕ್ಕಂಥದ್ದು ಸಿಗಿಂತಲೂ ಏನಾಗ್ತದೆ? ದೊಡ್ಡದು ಆಗ್ತದೆ. ಪೂರ್ಣವು ಅದರ ಭಾಗಕ್ಕಿಂತಲೂ ದೊಡ್ಡದು. ಗಣಿತವನ್ನು ಬಿಟ್ಟು ಬೇರೆ ಕ್ಷೇತ್ರಗಳನ್ನು ನಾವು ನೋಡೋದಾದರೆ ಭಾರತವನ್ನು ನಾವು ಪೂರ್ಣ ಅಂತ ನಾವು ತಿಳ್ಕೊಂಡ್ರೆ ಕರ್ನಾಟಕ, ಆಂಧ್ರ, ಮಧ್ಯಪ್ರದೇಶ ಎಲ್ಲ ರಾಜ್ಯಗಳನ್ನು ನಾವು ಅದರ ಭಾಗಗಳಂತ ನಾವು ತಿಳ್ಕೊಂಡ್ರೆ ಅಂದರೆ ಭಾರತ ಏನಾಗ್ತದೆ? ದೊಡ್ಡದಾಗ್ತದೆ. ವಿಸ್ತೀರ್ಣದಲ್ಲಾಯಿತು, ಮತ್ತೊಂದರಲ್ಲಿ ಜನಸಂಖ್ಯೆಯಲ್ಲಾಯಿತು, ಅದೇನಾಗ್ತದೆ? ದೊಡ್ಡದಾಗ್ತದೆ, ಅಂದರೆ ಪೂರ್ಣ ಆಗ್ತದೆ. ನಾವು ಭಾರತವನ್ನು ಪೂರ್ಣ ಅಂತ ನಾವು ತಿಳ್ಕೊಂಡ್ರೆ ಉಳಿದ ರಾಜ್ಯಗಳನ್ನು ಅದರ ಭಾಗಗಳಂತ ನಾವು ತಿಳ್ಕೊಳ್ಬೋದು. ಅಂದರೆ ಭಾರತ ಅಂದರೆ ಪೂರ್ಣ, ಅದೇನಾಗ್ತದೆ? ಉಳಿದ ರಾಜ್ಯಗಳಿಗಿಂತಲೂ ಏನಾಗ್ತದೆ? ದೊಡ್ಡದು ಆಗ್ತದೆ. ಪೂರ್ಣವು ಅದರ ಭಾಗಗಳಿಗಿಂತಲೂ ದೊಡ್ಡದು ಆಗ್ತದೆ. ಆದ್ದರಿಂದ ಭಾರತವನ್ನು ನಾವು ಪೂರ್ಣ ಆಗಿರಲಿ ಅಂತ ನಾವು ತಿಳ್ಕೊಂಡ್ರೆ, ಪೂರ್ಣ ಅಂತ ನಾವು ತಿಳ್ಕೊಂಡ್ರೆ, ಕರ್ನಾಟಕ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಮುಂತಾದ ರಾಜ್ಯಗಳನ್ನು ಅದರ ಭಾಗಗಳಂತ ನಾವು ತಿಳ್ಕೊಂಡ್ರೆ ಇಲ್ಲಿ ಭಾರತ ಏನಾಗ್ತದೆ? ದೊಡ್ಡದು ಆಗ್ತದೆ. ಪೂರ್ಣವು ಅದರ ಭಾಗಗಳಿಗಿಂತ ಏನಾಗ್ತದೆ? ದೊಡ್ಡದು ಆಗ್ತದೆ. ಆದ್ದರಿಂದ ಇದೇ ರೀತಿ ಯಾವುದೇ ಪ್ರಾಂತ್ಯಕ್ಕಾಗಲಿ ಇದು ಅನ್ವಯ ಆಗ್ತದೆ. ಈ ಒಂದು ಸ್ವಯಂ ಸಿದ್ಧ ಗಣಿತಕ್ಕೂ ಕೂಡ ಅನ್ವಯ ಆಗ್ತದೆ. ಗಣಿತವನ್ನು ಹೊರತುಪಡಿಸಿ ಬೇರೆ ಎಲ್ಲ ಕ್ಷೇತ್ರಗಳಿಗೂ ಕೂಡ ಇದು ಅನ್ವಯ ಆಗೋದರಿಂದ ಇದನ್ನು ನಾವು ಈ ಒಂದು ಹೇಳಿಕೆಯನ್ನು ನಾವು ಸಾರ್ವತ್ರಿಕ ಸತ್ಯ ಅಂತ ನಾವು ಕರಿತೀವಿ ವಿದ್ಯಾರ್ಥಿಗಳೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪಾಠದ ಬಗ್ಗೆ ತಿಳಿದುಕೊಳ್ಳೋಣ.